ಎಷ್ಟೊತ್ತಾತ್ ನೋಡಿ ನಮ್ಮ ಹೋಗಿ ಗಡ ಹೋಗಿ ಗಡ ಬರ್ಬೇಕು. ಏನಿಲ್ಲ, ಅಣ್ಣನ ಮನೆಗೆ ಹೋದ್ಲಂದ್ರ ಇತ್ಲ ಮನೇನ ಮರ್ತು ಬಿಡ್ತಾಳ, ಅಲ್ಲೇ ಕುಂತ್ ಬಿಡ್ತಾಳ. ಎಷ್ಟೊತ್ತದ ಗಡ ಗಡ ಮಾತಾಡ್ಬೇಕು, ಏನೈತೆ ಹೇಳ್ಬೇಕು, ಕೇಳ್ಬೇಕು, ಸುಮ್ ಬರ್ಬೇಕು ಇತ್ಲಾಗ. ನಾವು ಒಬ್ಬಾಕಿ ಏಟಂತ ಮಾಡ್ಲಿ? ಅದ್ರ ಬೇರೆ ಇವತ್ತು ರಜಾ ಬೇರೆ ಮಾಡೇವಿ, ಮತ್ತು ನಾಳೆಗಿರ ಹೂಡ್ ಮಾಡ್ಕೊಳೋದು ಬೇಡನ ಎಲ್ಲ ಕೆಲಸನ. ನಮ್ಮವ್ವ ಬಂದ್ಲಂತ ಕಾಣ್ತತಿ, ಕದ ದುಡಿಲ್ಲ.
ನಿಮ್ಮ ಓವರಲ್ರಿಪ್ಪ ನಾನು ಬಂದಿದ್ದೆ.
ನೀವ್ ಯಾಕ್ರಿ ನಮ್ಮ ಮನೆ ತನ ಬರಕ್ ಹೋಗಿದ್ರಿ? ಏನಾರ ಇದ್ರಲ್ಲ ಅಂಗಡಿ ತಗ ಬಂದಿರ್ತಾನಲ್ಲ, ಅವಾಗ ಹೇಳ್ಬೇಕು. ಇಲ್ಲಿ ತನಕ ಹಿಂಗೆಲ್ಲ ಬರ್ಬೇಡ್ರಿ. ಅದ್ರ ಬೇರೆ ನಮ್ಮ ಮನ್ಯಾಗಿಲ್ಲ, ನೋಡಿದ್ರೆ ಏನ್ ಅನ್ಕಂತಾರ.
ಹಾಂ, ನೀವೆಲ್ಲ ಹೇಳ್ತೀರಿ ಬಿಡು, ಅಂಗಡಿ ತಗ ಬಂದಾಗ ಹೇಳ್ರಿ ಅಂತಂದು. ನಾ ಎಷ್ಟು ಸಲ ಕೇಳ ನಿಮ್ಮನ್ನ ಅಂಗಡಿ ತಗ ಬಂದಾಗ ಒಂದರ ಉತ್ತರ ಕೊಟ್ಟಿರಿ ನನಗೆ, ಒಟ್ಟ ರಿಪ್ಲೈ ಇಲ್ಲ ನಿಮ್ದು. ನಾ ಸುಮ್ಮನೆ ಕೇಳಿ ಕೇಳಿ ನನಗೆ ಸಾಕಾಗೈತಿ. ಅಷ್ಟಕ್ಕೂ ನೀವು ಎರಡು ಮೂರು ದಿವಸದಿಂದ ಅಂಗಡಿ ಕಡೆಗೆ ಬಂದಿಲ್ಲ, ಅದಕ್ಕೆ ಮನೆಗೆ ಬಂದೆ ಹುಡುಕ್ಯಂದು. ಇಲ್ಲದ್ರೆ ನಾನೇನು ಮನ್ತ್ಯಾಕ ಬರ್ತಿದ್ದಿಲ್ಲ. ಅಷ್ಟಕ್ಕೂ ಮನೆಗೆ ಬಂದಾಗ ಹಿಂಗೆ ನೀವು ಮಾತಾಡ್ಸೋದು? ಬರ್ರಿ ಕುತ್ಕರ್ರಿ, ನೀರು ಕುಡಿತೀರಿ, ಚಾ ಕುಡಿತೀರಿ, ಹಂಗೆಲ್ಲ ಏನು ಕೇಳೋ ಪದ್ಧತಿ ಇಟ್ಟಿಲ್ಲ ನಿಮ್ಮ ಮನ್ಯಾಗ?
ಆಯ್ತಲ್ಲ, ಯಾಕಿಲ್ಲ, ಕುತ್ಕರ್ರಿ. ಈಗ ನೀರ್ ಕುಡಿತೀರ, ಚಾ ಕುಡಿತೀರ, ಪಟ ಪಟ ಹೇಳ್ರಿ. ಏನಾರ ಒಂದ್ ತಂದು ಕೊಡ್ತಾನೆ, ಕುಡಿದು ಮೊದ್ಲಿನಿಂದ ಜಾಗ ಖಾಲಿ ಮಾಡ್ರಿ. ನಮ್ಮವ್ವ ಬಂದ್ರ ನನ್ನ ಬಗ್ಗೆ ಏನ್ ತಿಳ್ಕೊಳಂಗಲ್ಲ ಆಕಿ.
ನೀನು ಅಷ್ಟು ಯಾಕೆ ಹೆದರ್ತಿದಿ? ಹಾಂ, ನೀನು ಅಂಗಡಿಗೆ ಬಂದಾಗ ನಾ ಏನು ಕೊಡಲಿ, ಮತ್ತೇನು ಕೊಡಲಿ, ಮತ್ತೇನು ಕೊಡಲಿ ಅಂದು ಎಷ್ಟೋ ತನ ನಿಲ್ಲಿಸಿರ್ತಾನೆ ಅಂಗಡಿಯಾಗ. ನಿಮ್ಮ ಮನೆಗೆ ಬಂದ್ರೆ ಗಡ ಹೋಗು ಗಡ ಹೋಗು ಅಂತೀಯಲ್ಲ, ಹಿಂಗೆ ನೀವು ಬಂದವ್ರಿಗೆಲ್ಲ ಆತಿಥ್ಯ ಮಾಡೋದು, ಅತಿಥಿ ದೇವೋ ಭವ ಅಂತಾರ, ಇದೇ ಏನು?
ಅದೇನಾರ ಯಾಕಾಗವಲ್ದಕ್ಕ ನಿಮಗೆ ಚಾನು ಕೊಡಲ್ಲ, ನೀರು ಕೊಡಲ್ಲ, ಏನು ಬೇಡ, ಹೋಗ್ಬಿಡ್ರಿ ನೀವು. ನಮ್ಮ ಅವ್ವ ಇದ್ದಾಗ ಬರ್ರಿ ನೀವು, ಏನು ಬೇಕಂದ್ರೆ ಕೇಳ್ರಿ ಅವ್ರ ಮುಂದೆ. ನಿಮ್ಗೆ ಅವತ್ತ ಹೇಳೇನಿಲ್ಲ ನಾನು, ನಮ್ಮ ಅವ್ವನ್ನ ಕೇಳ್ರಿ, ಏನು ಕೇಳದಿದ್ರೆ ನಾನು ಏನು ಕೇಳಬೇಡ್ರಿ ಅಂತಂದು. ಮತ್ತೆ ಬಂದು ಬಂದು ನನ್ನ ಕೇಳ್ತೀರಿ. ಯಾಕೆ ನಮ್ಮ ಅವ್ರನ್ನ ಕೇಳೋಷ್ಟು ಧೈರ್ಯ ಇಲ್ಲ ನಿಮಗೆ?
ನೋಡ ನೋಡ, ನನ್ನ ಧೈರ್ಯ ಬಗ್ಗೆ ಮಾತಾಡಬೇಡ. ನಾಳೆ ಮದುವೆ ಆದಮೇಲೆ ಬಳೆ ಮಾಡಕ್ಕೆ ನೀನ ನಿಮ್ಮ ಅವ್ವನ, ಹಾಂ, ನೀ ಮೊದ್ಲು ಏನಂತ ಹ್ಞೂ ಅಂದ್ರೆ ನಿಮ್ಮ ಅವ್ರನ್ನ ಕೇಳಕ್ಕೆ ಚಲೋ. ಸುಖ ಸುಮ್ಮನೆ ಹೋಗಿ ಏ ನಿಮ್ಮ ಮಗಳು ಕೊಡ್ರಿ ನಮ್ಮ ಮದುವೆ ಕಣ್ರಿ ಅಂತಂದು ಅಂದ್ರೆ ಆಮೇಲೆ ನನಗೆ ಇಷ್ಟ ಇಲ್ಲ ಯವ್ವ ಅಂತ ನೀ ನಿಮ್ಮ ಅವ್ವನ ಎದುರಿಗೆ ಅಂದೆ ಅಂದ್ರೆ ನಾ ಮಾತಾಡ್ರೆ ಏನು ಉಪಯೋಗ? ಅದಕ್ಕೆ ಮೊದಲು ನಿನ್ನ ಒಪ್ಪಿಗೆ ತಗೊಂಡು ಆಮೇಲೆ ನಿಮ್ಮ ಅವ್ರನ್ನ ಕೇಳ್ತಾನೆ.
ಅಲ್ಲ, ನಾನು ಎಷ್ಟು ದಿವಸದಿಂದ ನೋಡಿರಿ ನೀವು? ಹಾಂ, ಬೆನ್ನು ಬಿದ್ದು ಈ ನಮ್ಮನೆ ಕಾಡಕತ್ತೀರಲ್ಲ, ಯಾಕೆ ಯಾರು ಸಿಗ್ಲೇ ಇಲ್ಲ ನಿಮ್ಗೆ ಊರಾಗ ಹುಡುಗಿಯರು? ಬೇರೆ ಯಾರನ್ನ ಮದುವೆ ಆಗಿ ಹೋಗ್ರಿ, ನಮ್ಮಂತ ಬಡವ್ರ ಮನೆಗೆ ಯಾಕೆ ಬಂದು ಮದುವೆ ಹಾಕಿರಿ ನೀವು? ಅಷ್ಟೆಲ್ಲ ಇದ್ದಂತಿರದಿರಿ, ಬೇಡ, ನಮಗೂ ನಿಮಗೂ ಹೊಂದಿಕೆ ಆಗಂಗಿಲ್ಲ. ಅದಕ್ಕೆ ನಿಮಗೆ ತಕ್ಕಂಥ ಹುಡುಗಿ ನೋಡಿ ಮದುವೆ ಆಗ್ರಿ. ಅದು ಅಲ್ದ ನಾನು ನಮ್ಮ ಅವ್ವ ಹೇಳೇನಿ, ಇವ ನಿನ್ನ ಚಲೋ ನೋಡ್ಕೇವಕಬೇ ಅಂತ ಮನೆ ಹಳೆ ಸಿಕ್ಕರೆ ನಾನು ಮದುವೆ ಆಕನಿ. ನಮ್ಮದು ಮನೆ ಇಲ್ಲ ಕರೆ, ಆದ್ರೂ ಬಂದಂತವ ನನ್ನ ತಾಯಿನ ಅವನ ತಾಯಿ ಅಂತ ನೋಡ್ಕೇಳಂತ ಹುಡುಗ ಸಿಕ್ಕರಷ್ಟ ಮದುವೆ ಆಕನಿ ಅಂತ ಹೇಳೇನಿ. ನಮ್ಮವ್ವ, ನಮ್ಮಮ್ಮ, ನಮ್ಮ ಮಾವ ಎಲ್ಲಾರು ಒಪ್ಪಿದ್ರಷ್ಟ ನಾನು ಮದುವೆ ಆಗಕ್ಕೆ. ಇಲ್ಲದ್ರ ನಾನು ತಿಳ್ ತಿಳ್ದಂಗನ ಯಾರನ್ನಾರ ಮದುವೆ ಆದೆ ಹೋದೆ ಅವರಿಂದ ಅಂತಂದು ಹಂಗೆಲ್ಲ ಮಾಡೋ ಅಷ್ಟು ಮನಸ್ಥಿತಿ ನನಗಿಲ್ಲ ಈಗ.
ನೀನು ಆತಂಕ ಪಡೋದ್ರಾಗೂ ಒಂದು ಅರ್ಥ ಐತಿ. ಆದ್ರೆ ನಾನು ಯಾವಾಗ ಹೇಳೀನಿ ನಿಮ್ಮ ತಾಯಿ ನಾನು ನೋಡ್ಕೊಳಲ್ಲ, ನಿನ್ನ ಮದುವೆ ಮಾಡ್ಕೊಂಡು ನಮ್ಮನೆ ಕರ್ಕೊಂಡು ಹೋಗ್ತಾನೆ ಅಂತಂದು? ನೀ ನಮ್ಮ ಮನೆಗೆ ಬರೋದು ಬೇಡ, ನಾನೇ ಬಂದಿಲ್ಲಿರ್ತೇನೆ ಆತ.
ಹ್ಮ್ ಇರ್ತಿದ್ದಿ. ಯಾರಿಲ್ಲ ಅಂದ್ರೆ ಪಾಪ ನಿಮ್ಮವ್ವ ಅಪ್ಪ ಬಿಟ್ಟು ಕಳಿಸ್ಬಿಡ್ತಾರೆ ನಿನ್ನ. ಹೋಗಪ್ಪ ಆಕೆ ಮನ್ಯಾಗ ಇರು, ಆಕಿದೇನ ಕೋಟ್ ಗಂಟ್ಲೆ ಹೊಟ್ಟೈತಿ ಪಾಪ, ಎಲ್ಲ ಆಸ್ತಿ ನಿನ್ನ ಹೆಸರು ಬರಿತಾಳ ಅಂತಂದು ಹೇಳಿ ಕಳಿಸ್ಕೊಡ್ತಾರ ನೋಡಿ ನಿನಗೆ ನಿಮ್ಮಪ್ಪ ನಿಮ್ಮವ್ವ.
ಏನಮ್ಮ ದೇವಿ ನೀನು ಹಿಂಗಂದ್ರೆ ಹಂಗಂತಿ, ಹಂಗಂದ್ರೆ ಹಿಂಗಂತಿದಿ. ಈಗ ಏನು ಮಾಡಲಿ ನಾನು? ಹೇಳು ಬಡ ಬಡ.
ನೀ ಏನು ಮಾಡೋದು ಬೇಡ, ನಾನು ನಿನ್ನ ಮದುವೆ ಆಗಲ್ಲ, ಇಲ್ಲಿಂದ ಜಾಗ ಖಾಲಿ ಮಾಡು. ಮಂದಿ ಯಾರ ನೋಡಿದ್ರಂದ್ರ ನನ್ನ ಬಗ್ಗೆ ತಪ್ಪು ತಿಳ್ಕೊಂತಾರ, ಅದು ಯಾರೆಲ್ಲದ ಮನೆ ಬಂದಿದಿ.
ಆತಾತ ಹೊಕ್ಕನ್ ಹೆದರ್ಬೇಡ. ಆದ್ರೆ ನೀ ಅಂಗಡಿ ಬರೋದು ಮಾತ್ರ ನಿಲ್ಲಿಸ್ಬೇಡ. ನಿಮ್ಮ ಓವರ್ನ ಎದಕ್ಕೆ ಕಳಿಸ್ತೀನಿ ನೀನು? ನೀ ಬರ್ತೀನಿ ಅಂತೇಳಿ ನಾ ಕಾಯ್ಕೊಂತ ಕುಂತಿರ್ತಾನೆ ಗೊತ್ತೇನು? ನಮ್ಮ ಅಪ್ಪಾಜಿ ಅಲ್ಲಿ ಹೋಗು, ಅದನ್ನು ವಸೂಲಿ ಮಾಡ್ಕೊಂಬ, ಇಲ್ಲಿ ಹೋಗು, ಇದನ್ನ ಇಸ್ಕೊಂಬ ಅಂತ ಹೇಳಿದ್ರೆ ಸೈತೇನ ಇಲ್ಲಿ ತಡಿಪ ಆಮೇಲೆ ಹೋಗ್ತಾನೆ ಅಂತಂದು ಅವ್ರ ಅಪ್ ನಮ್ಮ ಅಪ್ಪಾಜಿಗೆ ಏನೇನಾರ ಹೇಳಿ ಅಂಗಡಿಯಾಗ ಕುಂತಿರ್ತಾನೆ, ನೀ ಬರ್ತಿ ಅಂತಂದು. ನೀನು ನಿಮ್ಮ ಅವ್ವನ ಕೈಯಾಗ ಒಂದು ಚೀಟಿ ಬರೋದು ಕಳಿಸ್ಬಿಡ್ತಿದ್ದಿ. ನನಗೆ ಎಷ್ಟು ಬೇಜಾರಾಕತ್ ಗೊತ್ತೇನು? ಮನೆಗೆ ಬರಕ್ಕೆ ಬಿಡಲ್ಲ, ಅಂಗಡಿ ಅಂತ ನೀ ಬರ್ತಿ ಅಂದ್ರೆ ಅದನ್ನು ಬರೋದು ಬಿಟ್ಟಿದಿ ಈಗ. ನಾ ಯಾರೆದ್ರಿಗೆ ಹೇಳಿ ಇದನ್ನೆಲ್ಲ?
ಕರೇನಾ? ಅಷ್ಟು ಇಷ್ಟಪಡ್ತೀರ? ಮತ್ತೆ ಹಂಗಿತ್ತಂದ್ರ ನಿಮ್ಮಪ್ಪ ಅವನ್ನ ಕರ್ಕೊಂಬಂದು ನಮ್ಮ ಮನ್ಯಾಗ ಹೆಣ್ಣು ಕೇಳ ಶಾಸ್ತ್ರ ಮಾಡಿ ಮುಗಿಸ್ರಲ್ಲ, ಯಾರು ಬೇಡ ಅಂತಾರ. ಹಂಗೆ ಬರುವಲ್ಲ ನೀನು. ಹಂಗ ಸುಮ್ಮನೆ ಏನಾರ ಹೇಳು ಏನಾರ ಹೇಳು ಅಂದ್ರೆ ಏನು ಹೇಳಕ್ಕಾಕತಿ? ಹೇಳಿಲ್ಲದ್ರೂ ಅರ್ಥ ಮಾಡ್ಕೋಬೇಕಪ್ಪ ನಮ್ಮ ಮನಸ್ಸು ಹೆಂಗ ಅನ್ನೋದು.
ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ಇಷ್ಟು ದಿನ ಕಾದದ್ಕೆ ಸಾರ್ಥಕ ಆತ್ ಬಿಡು. ಒಟ್ನಾಗ ನೀ ಹ್ಞೂ ಅಂದೆಲ್ಲ ಅಷ್ಟ ಸಾಕು ನನಗೆ. ಇನ್ನು ಬೇಕಾದರ್ನಾರ ಹೇಳು, ಯಾರನ್ನ ಹೇಳ್ತೇವೆ ಅವ್ರನ್ನೆಲ್ಲ ಒಪ್ಪಿಸೋ ಜವಾಬ್ದಾರಿ ನಂದು. ನಮ್ಮಪ್ಪ ಅವನ್ನ ಒಪ್ಸೋದು, ನಿಮ್ಮ ಅವ್ವನ್ನ ನಿಮ್ಮ ಮಾವನ್ನ ಎಲ್ಲರನ್ನ ಒಪ್ಸೋ ಜವಾಬ್ದಾರಿ ನಂದು. ಅವರೆಲ್ಲ ಹ್ಞೂ ಅಂದಮೇಲೆ ಮದುವೆಗನ. ಹಾಂ
ಹ್ಞೂ ಸರಿ ತಗೊಳ್ರಿ, ಹಂಗ ಮಾಡ್ರಿ. ಆದ್ರೆ ನಮ್ಮ ಮನ್ಯಾಗ ಒಪ್ಸಕ್ಕಿಂತ ಮುಂಚೆ ಮೊದ್ಲು ನಿಮ್ಮಪ್ಪ ಅವನ್ನ ಒಪ್ಪಿಸ್ರಿ. ನಮ್ಮಂತ ಬಡವ್ರ ಮನೆ ಹೆಣ್ಣ ತಗೋಬೇಕಲ್ಲ ಅವರು. ನಾವು ನೋಡಿದಂತಾರ ನಮ್ಮ ಮಗ್ಗ ಬೇಕಾದಂಗೆ ವರದಕ್ಷಿಣೆ ವರೋಪಚಾರ ಮಾಡಿ ಹೆಣ್ಣು ನಾನು ಮುಂದೆ ನೀನು ಮುಂದೆ ಅಂತ ಕೊಡಕ್ ತಯಾರದಾರ. ಇಂಥ ಬಿಕಾರಿ ಆಗ್ತಿರ್ತಿ ಅಂದ್ರ ಅಂದ್ರ ಆಮೇಲೆ ನನ್ನ ಮಾನ ಮರ್ಯಾದೆ ಎದಕ್ಕೆ ಬರ್ತೈತಿ? ಮೂರು ಕಾಸಿಗೆ ಹರದಾಕತ್ ನೋಡು ಅತ್ತಿ ಮನ್ಯಾಗ.
ಆತ ಆತ, ನಾ ಎಲ್ಲ ಸರಿ ಮಾಡ್ತೇನೆ, ನೀ ಅದ್ರ ಬಗ್ಗೆ ಏನು ವಿಚಾರ ಮಾಡಬೇಡ ಅಷ್ಟು. ಆದ್ರೆ ನೀ ನೀ ಮಾತ್ರ ಅಂಗಡಿ ಬರೋದು ನಿಲ್ಲಿಸ್ಬೇಡ. ಸರಿ ಬರಲ್ಯಾ?
ಹ್ಞೂ ಸರಿ ತಗೊಳ್ರಿ.
ಬಾಯ್
ಬಾಯ್
ಬಾಯ್ ಬಾಯ್.
ಬಾಯರಾಗ್ಲಿ ಕೈಯರಾಗ್ಲಿ ನಡಿಯೋ ಮರೆಯ, ಮೊದ್ಲಿಲ್ಲಿಂದ ಹೊರಗೆ ನಡಿ ನೀನು. ಪಾಪ ನಾನಂದ್ರ ಎಷ್ಟು ಇಷ್ಟಪಡ್ತಾನ ಅವನ, ಅವನಂದ್ರೆ ನನಗೂ ಇಷ್ಟ ನೋಡು. ಆದ್ರೆ ಇದೆಲ್ಲ ಆಗೋಗೋ ಮಾತಲ್ಲ, ನಮ್ಮ ಮನೆಗೆ ಅವ್ರ ಮನೆಗೆ ಯಾಕೆ ಬರಂಗಿಲ್ಲ. ಅದಕ್ಕೆ ಹೇಳೇನಿ ಎಲ್ಲಾರನ್ನ ಅವ್ರ ಅವ್ವನ್ನ ಅವ್ರಪ್ಪನ ಎಲ್ಲಾರನ್ನ ಒಪ್ಪಿಸ್ಕೊಂಡು ಆಮೇಲೆ ಮದುವೆ ಮಾಡ್ಕೊಳ್ಳೋಣಪ್ಪ ಅಂತಂದು. ಅವ್ರನ್ನೆಲ್ಲ ಒಪ್ಪಿಸ್ಕೊಂಡು ಕರ್ಕೊಂಬರತನಕ ಅಂದ್ರೆ ಕೋಲ ಹಿಡ್ದಿರ್ತವೆ ನಾನು ಅವನು ಕೂಡ.
ಅಲ್ಲ ಅಣ್ಣ, ಏನೋ ಮಾತಾಡ್ದೈತಿ ಬಾರವಾ ಮನೆ ಕಡೆಗೆ ಅಂತ ಹೇಳಿದ್ದಿ. ಇಲ್ಲಿ ಬಂದೆ ಅಂದ್ರೆ ಬೇರೆ ಮಂಡಕ್ಕಿ ತಿನ್ನ ಚಾ ಕುಡಿ ಇದ ಆತಪ್ಪ, ಏನು ವಿಚಾರನ ಹೇಳುವಲ್ಲಿ.
ಅದು ಸಮಾಚಾರ ಏನಂದ್ರೆ ನಿನ್ನ ಮಗಳ ಮದುವೆ ವಿಚಾರ ಮಾತಾಡೋದಿತ್ತವ. ಮತ್ತು ಅಲ್ಲಿ ನಿಮ್ಮ ಮನ್ಯಾಗಾದ್ರೆ ಒಬ್ಬಾಕೆ ಆಗ್ಬಿಡ್ತೀಯ ನೀನು, ಮತ್ತು ನಾವೆಲ್ಲರೂ ಬರ್ಬೇಕಾಕತ್ತೆ. ಅದಕ್ಕೆ ಇಲ್ಲೇ ಮನೆಗೆ ಬಾ ಅಂತ ಹೇಳಿದ್ದೆ. ಹೆಂಗೆ ಈ ವರ್ಷ ಮದುವೆ ಮಾಡಾನೇನು?
ಮದುವೆ ಮಾಡೋದಪ್ಪ, ಈ ವರ್ಷ ಅಲ್ಲದ್ರೆ ಮುಂದೆ ವರ್ಷಕ್ಕರ ಮಾಡ್ಬೇಕು. ಆದ್ರೆ ಹೊರ ಯಾರು ಏನು ಹುಡುಗ ಏನು ಮಾಡ್ತಾನ ಏನೋ ಗೊತ್ತಿಲ್ಲ, ಗುರಿ ಇಲ್ಲ. ಹಂಗೆ ಒಂದೇ ಸಲ್ಕ ನಾ ಹ್ಞೂ ಮಾಡೋಣ ಅಂತ ಹೆಂಗೆ ಅನ್ನಕಾಕತಿ?
ಹುಡುಗ ಹೆಂಗೆ ಏನೋ ಗೊತ್ತಿಲ್ಲವ, ಹುಡುಗನಪ್ಪ ಪರಿಚಯ ನನಗೆ. ಆ ಪರಿಚಯ ಮೇಲೆ ಹಿಂಗೊಂದು ಕನ್ಯೆ ಬೇಕಿತ್ತು, ಎಲ್ಲಾರ ಇದ್ರೆ ಹೇಳು ಅಂತಂದು ಅಂದ್ರೆ, ಅದಕ್ಕೆ ಯಾರ್ಯಾರಿಗಾರ ಯಾಕೆ ಹೇಳೋದು, ತಡಿ ನಮ್ಮ ತಂಗಿ ಮಗಳ ಐತಲ್ಲ ಅಂತಂದು ಮೊದ್ಲು ನಿನ್ನ ವಿಚಾರ ಮಾಡಕ್ಕೆ ಬಂದೆ. ಅವ್ರ ಮಗ್ಗನ ನೌಕರಿ ಆಗೋದ್ರಾಗೈತೆ ಅಂತ, ಗೌರ್ಮೆಂಟ್ ನೌಕರಿ. ಮತ್ತು ಆತಂದ್ರೆ ನಸೀಬನ ತೆರಿತೈತೆ ನೋಡಿ ನಿನ್ನ ಮಗಳದು. ಹೆಂಗೆ ಮಾಡ್ತಿದ್ದಿ?
ಅಲ್ಲ ಅಣ್ಣ, ಮಂತ್ಯಂದಾಗ ಚಲೋ ಅದಾರ, ಹುಡುಗ ಗೌರ್ಮೆಂಟ್ ನೌಕರಿ ಬರಂಗೈತಿ ಅಂತಾರ ಅಂತಿದಿ. ಅಂತಾರ ಬಂದು ನಮ್ಮ ಮನೆ ಮದುವೆ ಮಾಡ್ಕೊಂಡು ಹೋಗ್ತಿದ್ದಾರೇನಪ್ಪ? ಹಾಂ, ಒಪ್ತಿದ್ದಾರೇನು ಅವ್ರ ಹುಡುಗಿನಾರ?
ಒಂದು ವೇಳೆ ಅವ್ರು ಒಪ್ಪಿದ್ರೂ ಅವ್ರ ಸವನಾಗಿ ನಮಗೆ ಎಲ್ಲ ಮಾಡೋದಾಗಬೇಕಲ್ಲ. ವರದಕ್ಷಿಣೆ, ವರೋಪಚಾರ, ಬಾಂಡೆ ಗುಂಡೆ ಹಂಡೆ, ಮತ್ತು ಬಂಗಾರ ಬೆಳ್ಳಿ ಎಲ್ಲ ಕೊಡೋದಾಗಬೇಕಲ್ಲಪ್ಪ ಅವ್ರಿಗೆ ತಕ್ಕಂಗೆ. ಅಲ್ಲ ಬಗ್ಗೆ ಆಗಂಗಿಲ್ಲ ಅಂತಂದು ಒಂದೇ ಸಲಕ ಯಾಕೆ ಎತ್ತಿ ಒಗಿತಿದಿ? ನೋಡಂತಗ ಹಣೆ ಬರ್ದಾಗಿತ್ತಂದ್ರೆ ಯಾಕೆ ಆಗ್ಬಾರ್ದು? ಆಕೆ ನಸೀಬ್ದಾಗ ಬರ್ದತ್ತಂದ್ರೆ ನೌಕರಿಗಾರ ಗಂಡನ ಅಂತಂದು ಆಗವಲ್ದಕ್ಕೆ ಬಂದು ಮೊದ್ಲು ಕನ್ಯನಾರ ನೋಡುವಲ್ ರಕ್ತಗ ಅವ್ರು. ಆಮ್ಯಾಗ ಮುಂದೆ ಮಾತುಕತೆ ಏನು ಕೊಡ್ಬೇಕು ಏನು ಬಿಡ್ಬೇಕು ಅನ್ನೋದು ಅವಾಗ ಮಾತಾಡಕ್ಕೆ ಬರ್ತೈತಿ. ನಿಮ್ಮ ನಮ್ಮಷ್ಟೇ ನಾವ ಎಲ್ಲ ತಿಳ್ಕೊಂಡು ಸುಮ್ಮನೆ ಆಗ್ಬಿಟ್ರೆ ಅದೇನೋ ಅಂತಾರಲ್ಲ, ಹಣ ಇದ್ದಾನೆ ಬಿಡ ಆಗಲಿಲ್ಲ, ಋಣ ಇದ್ದಾನೆ ಬಿಡಲಿಲ್ಲ ಅಂತಂದು ಗಾದಿನ ಐತಿಲ್ಲ.
ಅತ್ತಿಯರ ನೀವನ್ನಂಗೆಲ್ಲ ಮೊದ್ಲಿತ್ರಿ ಅದೇ ಕನ್ಯೆ ನೋಡತ್ತಿಗೆ ಕನ್ಯೆ ಮನಸ್ಸು ಬಂದ್ರ ಸಾಕ್ ಬಿಡು, ನಾವೇನ್ ಮದ್ವೆ ಮಾಡ್ಕೊಂಡು ನಮ್ಮ ಮನೆ ಕರ್ಕೊಂಡು ಹೋಕ್ಕವಿ, ಅವ್ರ ಮನೆಗೇನ ಬಳೆ ಮಾಡೋದ್ ಕೆಟ್ಟಲ್ಲ ಅಂತಂದು ಅಂತಂದ್ರ. ಈಗ ಹಂಗಲ್ರಿ, ಮೊದ್ಲು ಕನ್ಯೆ ನೋಡಕಿನ ಮುಂಚೆನೆ ಕೇಳ್ತಾರ ಅವ್ರ ಸ್ಥಿತಿಗತಿ ಹೆಂಗೈತಿ, ನಾಳೆ ನಮ್ಮ ಮಗ ಹೋದಂದ್ರ ನಿಲ್ಲಾಕ ಕುಂದ್ರಾಕ ಜಾಗ ಐತೆ ಇಲ್ಲ, ಕೊಡಂಗ ಮಾಡಂಗ ಅದಾರ ಇಲ್ಲ, ಅದನ್ನೆಲ್ಲ ಕೇಳ್ಕೊಂಡ್ ಮಾಡ್ಕೊಂಡ ಆಮೇಲೆ ಕನ್ಯೆ ನೋಡಕ್ ಬರ್ತಾರ್ರಿ. ಅಲ್ಲಿ ತನಕ ಮುಂದಕ್ಕೆ ಹೆಜ್ಜೆನ ಇಡೋದಿಲ್ಲ.
ಹೌದು ಬೇವ, ಅದಕ್ಕೆ ಮನದು ನೂರಕ್ಕೆ ನೂರು ಕರೆ ಐತಿ. ಈಗೆಲ್ಲ ಮೊದಲು ನಮ್ದು ಹಿನ್ನೆಲೆ ಹೆಂಗೈತಿ ಅಂತ ನೋಡ್ಕೊಂತಾರ, ಕೊಡಂಗ ಮಾಡಂಗ ಅದಾರಿಲ್ಲ ಅಂತ ಎಲ್ಲ ನೋಡ್ಕೊಂಡ ಮತ್ತೆ ಬರ್ತಾರ ಖರೇನ. ಯಾಕ ನಾಳೆ ಬಂದಾಗ ಅವ್ರಿಗೆ ಅಸಹ್ಯ ಆಗ್ಬಾರ್ದು ನೋಡು, ನಮ್ಮ ಬೀಗ್ರು ಎಷ್ಟು ಇದ್ರಾಗ ಅದಾರ ಕಮ್ಮಿ ಲೆವೆಲ್ನ್ಯಾಗ ಅಂತಂದು. ಹಂಗಂದು ಅಷ್ಟು ವಿಚಾರ ಮಾಡಾರದಾರ. ಎಲ್ಲಾರು ಒಂದೇ ಸಮನಾಗ ಇರ್ಬೇಕಲ್ಲ. ಏನ ಮೀನಾಕ್ಷಿ ಅತ್ತಿ ಮಾವ ಇದ್ದಂಗೆ ಇರ್ತಾರಂತ ಮಾಡಿ ಏನು ಎಲ್ಲಾರು?
ಅಲ್ಲವ, ಮುಂದೆ ಏನಾರ ಯಾಕೆ ಆಗೋಲ್ದಕ್ಕ ಒಂದ್ಸಲ ಬಂದು ಕನ್ಯಾ ನೋಡ್ಕೊಂಡ್ ಹೋಗ್ಲಿ ತಗ ಅವ್ರು. ನಾವ ಯಾಕೆ ನಿರ್ಧಾರ ಮಾಡೋದೈತಿ? ಏನು ನಾವೇನು ಅವ್ರು ನೋಡಿ ಹೋಗೋದಕ್ಕೆ ಏನು ಕೊಟ್ಟ ಬಿಡೋದಲ್ಲ, ಅವ್ರೇನು ಮದುವೆ ಮಾಡ್ಕೊಂಡ ತೀರ್ತೇವೆ ಅಂತಂದು ಬೆನ್ನು ಹತ್ಕೊಂಡು ನಿಲ್ಲೋದಲ್ಲ.
ಹಾಂ ಸರಿ ತಗ ಅಣ್ಣ, ಹಂಗೆ ಆಗಲಿ. ಆದ್ರೆ ಅವ್ರಿಗೆಲ್ಲ ಹೇಳ್ಬಿಡಪ್ಪ, ಹಿಂಗಿಂಗ ಅವ್ರ ಅಪ್ಪ ಇಲ್ಲ, ಹಿಂಗೆ ಹೋಗ್ಯಾನ, ಹಿಂಗೆ ಹಿಂಗೆ ಆಗಿತ್ತು, ಏನೈತಿ ಎಲ್ಲ ಇದ್ದದ್ದು ಇದ್ದಂಗೆ ಹೇಳ್ಬಿಡು. ಆಮೇಲೆ ನೋಡಪ್ಪ ಹಿಂಗೆ ಮೋಸ ಮಾಡಿದ್ರು, ಸುಳ್ಳು ಹೇಳಿದ್ರು, ಅವರಪ್ಪ ಕಳುವು ಮಾಡಿದ್ದ ಅಂಥದ್ದು ಮಾಡಿದ್ದ ಅಂತಂದು ಸಿಕ್ಕಾಕೊಂಡು ಆಮೇಲೆ ನಮಗೊಂದು ಅಸಹ್ಯ ಆಗಬಾರ್ದು ನನ್ನ ಮಗಳಿಗೆ ಹೋದಲ್ಲಿ ಅದಕ್ಕೆ.
ಹೋಗಲ್ ಬಿಡವ, ಅವನು ಅವ್ನು ಅವ್ನ ಸುದ್ದಿ ಏನು ತೆಗೆದು ಅವನಿಲ್ಲ ಇಲ್ಲ ಸತ್ತು ಹೋಗ್ಯಾನ ಅಂತಂದು ಹೇಳ್ಬಿಡ್ತಾನೆ ಸುಮ್ಮನಿರು ನಾನು.
ರೀ ಬಿಡ್ತೇನ್ರಿ, ಹಂಗೇನೇನಾರ ಮಾತಾಡ್ಬೇಡ್ರಿ. ಅವನೇ ಶಾಪ ಹಾಕೋಗಿ ನಮ್ಮನೆ ಮಗಳಿಗೆ ಕೆಟ್ಟದ್ದಾಕತಿ ಅನ್ನೋದ ಮರತ್ರೇನ್ ನೀವು?
ಅವನವ್ನು ಅವ್ನ ಹೆಸರು ಎತ್ತಿದ್ರೆ ಸಾಕು ನೋಡಿ, ನನಗೆ ಮೈ ಎಲ್ಲ ಉರಿತೈತಿ. ಚಂದಾಗಿ ನನ್ನ ತಂಗಿ ಇಟ್ಕೊಂಡು ಬಳೆ ಮಾಡೋದಾಗ್ಲಿಲ್ಲ ಅವನಿಗೆ. ಅವನವನು ಆಕಿನ ಒತ್ತಿ ಆಳಾಗಿ ಇಟ್ಕೊಂಡು ರೊಕ್ಕ ಇಸ್ಕೊಂಡು ಎಲ್ಲಾನು ತಗೊಂಡು ಮಜಾ ಮಾಡಕ್ಕೆ ಕೂಡೋಗ್ಯಾನ.
ಇಲ್ಲಣ್ಣ, ತಪ್ಪು ಅವಂದಲ್ಲ, ಅವ ಹೇಳ್ದಂಗೆ ಏನು ನಾನೇನು ಕೇಳಿದ್ನಲ್ಲ ಅದು ನಂತಾಗಿದ್ದ ತಪ್ಪು. ನಾನು ಹಿಂತಿರ್ಗಿಸಿ ಕೇಳ್ಬೇಕತ್ತ ಅವನ್ನ, ಹಿಂಗೆ ಯಾಕಾತು ಹಿಂಗೆ ಯಾಕಾತು, ಅದು ಎಲ್ಲಿ ಹೋತು ಇದು ಎಲ್ಲಿ ಬಂತು ಅಂತ ಎಲ್ಲ ಕೇಳಿದ್ದೆ ಅಂದ್ರೆ ದಾರ್ಯಾಗಿರ್ತದ ಅವನು. ನಾನು ಏನು ಕೇಳಲಿಲ್ಲ, ಅವ ಹೇಳ್ದಂಗೆ ಅವ್ನು ಹೇಳ್ದಂಗೆ ಬಂದ್ಬಿಟ್ನೆ. ಹಂಗಾಗಿ ಅವನ್ನ ನಮ್ಮನ್ನು ಕೈ ಬಿಟ್ಟು ಇನ್ನೊಂದು ಮಾಡ್ಕೊಂಡು ಹಾಂ ಒಂದು ಮಗನ ನಡ್ಕೊಂಡು ಹೆಂಗೆ ಬೇಕು ಹಂಗೆ ಜೀವನ ಮಾಡಕತ್ತಿದ ಅವನು, ತಾನೇ ಬೇಕು ಬೇಕಾದಂಗೆ ನಮ್ಮನ್ನೆಲ್ಲ ಕೈಯೇ ಬಿಟ್ಕೊಂತ.
ಹೋಗ್ಲಿ ಬಿಡ ಭಾಗ್ಯ, ಅದೇನ ಹಿಂದಿನ ತಕ್ಕಂತ ಹಿತ್ತಲ್ದಾಗತ್ತದ್ರ ಅನ್ನಂಗ ಅದಗಿದ್ದನ ಹೊಳ್ಳ ಮಳ್ಳ ಕೆಬರಿದ್ರೇನು ಹೊಳ್ಳ ನಮಗೆ ಬರ್ತತೇನದು? ಬರ್ಲಾರದ್ದು ಬಾರಿಸ್ಲಾರದ್ದು. ಸುಮ್ಮನೆ ಅದ್ನೇನ್ ಮಾಡ್ತೀರಿ, ಮುಂದಾಗದ್ ನೋಡೋಣ ನಡ್ರಿ.
ಅತ್ತೇರ, ಹುಡುಗರು ಎದ್ದು ಕಾಣ್ತೈತಿ, ಒಂಚೂರು ಜವಲ್ತು ಹೋಗ್ರಿ, ಬಂದೆ.
ಯಾಕೆ, ಅವ್ರವ್ ಇಲ್ಲನ?
ಇಲ್ರಿ, ಇಲ್ಲೇ ಎದಕ್ಕ ಹೊರಗೆ ಹೋಗ್ಯಾಳ, ಬಂದ್ ತಡೆ ಬೇಯವ ಅನ್ಕಂತ ಹೋದ್ಲು, ಇನ್ನೂ ಬಂದಲ್ಲ.
ಹೌದಾ? ಹಾ, ಸರಿ ತಗ, ಹೊಕ್ಕನ್ ಹಂಗಾರ.
ಮತ್ತೇನಂದೇವ ಬಗ್ಗೆ ಅವ್ರಿಗೆ ಬರಕ್ಕೆ ಹೇಳ ನಾನು ಹುಡುಗನ ಕಡೆದವ್ರಿಗೆ. ನೀವು ಹ್ಞೂ ಅಂದ್ರೆ ಬಾ ಅಂತ ಹೇಳ್ತಾನೆ ಅವ್ರಿಗೆ, ಇಲ್ಲ ಅಂದ್ರೆ ಮತ್ತೆ ನೋಡೋಣಪ್ಪ ಮುಂದಿನ ವರ್ಷಕ್ಕೆ ಅಂದ್ರೆ ಮತ್ತೆ ಮುಂದಿನ ವರ್ಷಕ್ಕಾರ ನೋಡಿದ್ರಾತು.
ಅಲ್ರಿ, ಮಂತಂದಾಗೆಲ್ಲ ಚಲೋ ಅದಾರ, ಹುಡುಗಗ್ ಬೇರೆ ವ- ಇದು ಗೌರ್ಮೆಂಟ್ ಕೆಲಸ ಆಗಂಗೈತಿ ಅಂತೀರಿ. ಬರ್ಲಿ ತಗೋರಿ, ಬಂದ್ ನೋಡ್ಕೊಂಡ್ ಹೋಗ್ವಲ್ರಕ್ಕ. ನೋಡೋಣ, ಆಕಿ ನಸೀಬ್ದಾಗಿತ್ತಂದ್ರ ಆಗ್ಲಿ, ಅವ್ರಿಗೆ ಯಾಕೆ ಬೇಡ ಅಂತೀರಿ? ಏನ ಕನ್ಯೆ ಇದ್ದ ಮನೆಗೆ ಹತ್ತು ಮಂದಿ ಬರೋರುಂಟು, ಹತ್ತು ಮಂದಿ ಹೋಗೋರುಂಟು, ಅದ್ರಾಗ ಏನೈತಿ?
ಸರಿ ತಗ ಅಣ್ಣ, ಬಾ ಅಂತ ಹೇಳಂಗಾರ.